Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಖಾಲಿಯಾಗಿರುವ ಅಕ್ಕಿ ಚೀಲ ಇದ್ದೇ ಇರುತ್ತೆ ಅಲ್ವಾ? ಅಕ್ಕಿ ಅಂತೂ ದಿನಾನೂ ಬಳಸ್ತಾ ಇರ್ತೀವಿ, ಹಾಗಾಗಿ ಚೀಲಗಳು ತುಂಬಾ ಆಗಿಬಿಟ್ಟಿರುತ್ತೆ. ಆ ತರಹ ಖಾಲಿಯಾಗಿರುವ ಚೀಲಗಳನ್ನು ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋನ ಖಂಡಿತವಾಗೂ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರಿಂದ ಒಂದು ಒಳ್ಳೆ ಉಪಯೋಗನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಅಕ್ಕಿ ಚೀಲನ ಈ ತರಹ ಒಂದು ಸೈಡ್ನಲ್ಲಿ ಓಪನ್ ಮಾಡ್ಕೋಬೇಕು. ಅಂದರೆ ಮೇಲಿನಿಂದ ಕೆಳಗ್ವರೆಗೂ ಕಟ್ ಮಾಡಬೇಕು. ನೋಡಿ, ಈ ತರಹ ಉದ್ದಕ್ಕೂ ಕೆಳಗಿನವರೆಗೆ ಕಟ್ ಮಾಡಿ ಒಂದು ಭಾಗದಲ್ಲಿ ಅದು ಪೂರ್ತಿಯಾಗಿ ಓಪನ್ ಆಗಬೇಕು, ಆ ತರಹ ಕಟ್ ಮಾಡಬೇಕು. ನೋಡಿ, ಈಗ ಈ ತರಹ ಕಟ್ ಮಾಡಿದ ನಂತರ ಆಮೇಲೆ ಅದರದ್ದು ಒಂದು ಚಿಕ್ಕ ಪೋರ್ಷನ್ ಇಲ್ಲಿ ಜಾಯಿಂಟ್ ಥರ ಆಗಿದೆ ಅಲ್ಲ, ಅದನ್ನು ಕೂಡ ಕಟ್ ಮಾಡಿ ತೆಗೆದು ಬಿಡ್ತಾ ಇದ್ದೀನಿ. ನೀವೆಲ್ಲ ಮನೆಯಲ್ಲಿ ಖಾಲಿಯಾಗಿರುವ ಇಂತಹ ಅಕ್ಕಿ ಚೀಲವನ್ನು ಏನು ಮಾಡ್ತೀರಾ? ನಮಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಈ ರೀತಿಯಾಗಿ ಮರುಬಳಕೆ ಮಾಡುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ, ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಈ ತರಹ ಒಂದು ಸೈಡ್ನ ಆ ಚಿಕ್ಕ ಪೋರ್ಷನನ್ನು ಕಟ್ ಮಾಡಿ ತೆಗೆದ ನಂತರ ಈ ರೀತಿಯಾಗಿ ಗ್ಯಾಪ್ ಬರುತ್ತೆ, ಒಂದು ಕಡೆಗೆ ಪೂರ್ತಿಯಾಗಿ ಓಪನ್ ಆಗಿರುತ್ತೆ. ಈಗಿದ್ರ ಒಳಗಡೆ ಸ್ವಲ್ಪ ಸರಿಯಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ಬಿಡಿ. ಯಾಕೆ ಅಂದರೆ ಏನಾದರೂ ಧೂಳಿರಬಹುದು ಅಥವಾ ಅಕ್ಕಿದೇನಾದರೂ ಅಂಶ ಕೂಡ ಉಳಿದಿರಬಹುದು. ಇಷ್ಟಾದಮೇಲೆ ಈಗ ನೋಡಿ, ಇದರ ಹ್ಯಾಂಡಲ್ ಇತ್ತಲ್ವ, ಅದ್ರ ಒಳಗಡೆ ಎರಡೂ ಕಡೆಗೂ ಒಂದೊಂದು ಹ್ಯಾಂಗರ್ನ ಈ ತರಹ ಸೇರಿಸಿ. ಇದು ಕರೆಕ್ಟಾಗಿ ಹ್ಯಾಂಡಲ್ ಹ್ಯಾಂಗರ್ಗೆ ಫಿಕ್ಸ್ ಆಗೋದ್ರಿಂದ ಇಲ್ಲೇನು ಹೊಲಿಯೋದಾಗಲಿ ಅಂಟಿಸೋದಾಗಲಿ ಬೇಕಾಗೋದಿಲ್ಲ. ನೋಡಿ, ಹೀಗೆ ಎರಡು ಹ್ಯಾಂಗರ್ನ ಫಿಕ್ಸ್ ಮಾಡಿದ ನಂತರ ಇದನ್ನು ನಿಮ್ಮ ಕಬೋರ್ಡ್ ಒಳಗಡೆ ಈ ರೀತಿಯಾಗಿ ಹ್ಯಾಂಗ್ ಮಾಡಿಡಿ. ಒಂದು ಸೈಡ್ ಓಪನ್ ಮಾಡಿದ್ವಿ ಅಲ್ವಾ, ಅದು ಫ್ರಂಟ್ಗೆ ಬರೋ ರೀತಿ ಹಾಕಿ. ಈಗ ನೋಡಿ, ಇದ್ರ ಒಳಗಡೆ ಚಿಕ್ಕ ಮಕ್ಕಳ ಜೀನ್ಸ್ ಪ್ಯಾಂಟ್ಗಳನ್ನು ಸಣ್ಣದಾಗಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಇಡಬಹುದು. ದೊಡ್ಡವ್ರದ್ದಾದರೆ ಸ್ವಲ್ಪ ಹೆವಿ ಆಗುತ್ತೆ ಅನ್ಬಹುದು, ಆದರೆ ಚಿಕ್ಕ ಮಕ್ಕಳ ಪ್ಯಾಂಟ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಇದಲ್ದಲೇ ಇದರಲ್ಲಿ ನಮ್ಮ ಲೆಗ್ಗಿನ್ಸ್ಗಳನ್ನು ಇಡಬಹುದು, ಅವು ತುಂಬಾ ಹಗುರವಾಗಿರುತ್ತೆ. ಹಾಗಾಗಿ ಹ್ಯಾಂಗರ್ ಮೇಲೆ ಏನು ಹೆಚ್ಚಿಗೆ ಭಾರ ಬೀಳೋದಿಲ್ಲ. ಚಿಕ್ಕದಾಗಿ ಮಡಚಿ ಇಡೋದ್ರಿಂದ ಇದೊಂದೇ ಬ್ಯಾಗ್ನಲ್ಲಿ ಹತ್ತಕ್ಕೂ ಹೆಚ್ಚು ಲೆಗ್ಗಿನ್ಸ್ಗಳನ್ನು ಇಡಬಹುದು.
ಅಲ್ಲದೆ ಒಂದರ ಮೇಲೆ ಒಂದು ಇಟ್ಟಿರೋದ್ರಿಂದ ಒಂದು ಸೈಡ್ನಲ್ಲಿ ನೀಟಾಗಿ ಕಾಣಿಸುತ್ತೆ. ಸೊ ನಮಗೆ ಯಾವುದು ಬೇಕೋ ಅದನ್ನು ಈಸಿಯಾಗಿ ತೆಗೆದುಕೊಳ್ಬಹುದು. ಉಳಿದದ್ದು ಕರೆಕ್ಟಾಗಿ ಅದೇ ಬ್ಯಾಗ್ ಒಳಗೆ ಇರುತ್ತೆ. ಮತ್ತೆ ರಿಟರ್ನ್ ಇಡೋವಾಗ ಅದರ ಮೇಲ್ಗಡೆ ಭಾಗದಲ್ಲಿ ಇಟ್ಟರೆ ಆಯಿತು. ಎಷ್ಟು ಸುಲಭವಾಗಿ ತೆಗೆದುಕೊಳ್ಳೋದು ಇಡೋದು ಆಗುತ್ತೆ ಅಲ್ವಾ? ಯಾವುದನ್ನು ಎಲ್ಲಿ ಮಡಚಿಟ್ಟಿದ್ದೆ ಅನ್ನೋ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ನೋಡಿ, ಕೇವಲ ಎರಡೇ ಎರಡು ಹ್ಯಾಂಗರ್ನಲ್ಲಿ ಎಷ್ಟು ಬಟ್ಟೆಗಳು ಹಿಡಿಸುತ್ತೆ ಅಂತ. ಅಲ್ಲದೆ ಕಬೋರ್ಡ್ನಲ್ಲಿ ಜಾಗ ಕೂಡ ಕಡಿಮೆ ಹಿಡಿಯುತ್ತೆ. ನೋಡಿ, ಇದರಲ್ಲೀಗ ಆಲ್ಮೋಸ್ಟ್ ಹತ್ತಕ್ಕೂ ಹೆಚ್ಚು ಬಟ್ಟೆಗಳು ಹಿಡಿದಿದೆ. ಅದು ಕೇವಲ ಒಂದೇ ಒಂದು ಬ್ಯಾಗ್ ಎರಡು ಹ್ಯಾಂಗರ್ನಲ್ಲಿ. ಈ ತರಹ ನೀವು ಆರ್ಗನೈಸ್ ಮಾಡಿ ಇಡೋದ್ರಿಂದ ನಿಮ್ಮ ಕಬೋರ್ಡ್ನಲ್ಲಿ ಶೆಲ್ಫ್ಗಳಲ್ಲಿ ಜಾಗ ಉಳಿಯುತ್ತೆ, ಅಲ್ಲದೆ ಹ್ಯಾಂಗರ್ ಕೂಡ ಕಡಿಮೆ ಉಪಯೋಗ ಆಗುತ್ತೆ. ನೀವು ಈ ತರಹ ಎರಡರಿಂದ ಮೂರು ಬ್ಯಾಗನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಎಲ್ಲ ಪ್ಯಾಂಟ್ ಲೆಗ್ಗಿನ್ಸ್ಗಳು ಇದ್ರ ಒಳಗಡೆನೆ ಫಿಕ್ಸ್ ಆಗಿಬಿಡುತ್ತೆ. ಅದರಿಂದ ಶೆಲ್ಫ್ನಲ್ಲಿ ತುಂಬಾ ಜಾಗ ಉಳಿಯುತ್ತೆ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಮೊದಲಿಗೆ ಅದರ ಮೇಲ್ಭಾಗ ಹಾಗೆ ತಳಭಾಗ ಮತ್ತು ಒಂದು ಸೈಡ್ಗೆ ಅದನ್ನು ಕಟ್ ಮಾಡಿ ಪೂರ್ತಿಯಾಗಿ ಅಗಲವಾಗಿ ಮಾಡಿಟ್ಕೊಳ್ಳಿ. ನೋಡಿ, ಈ ತರಹ ಅದನ್ನು ಹರಡ್ಕೊಂಡು ಇಟ್ಕೋಬೇಕು. ನಂತರ ಇದರಲ್ಲಿ ಸೊಪ್ಪು ಕಟ್ಟುಗಳನ್ನು ಬಿಡಿಸ್ಕೊಳ್ಳುವಾಗ ಇದರ ಮೇಲೆ ಹರಡ್ಕೊಂಡು ಈಸಿಯಾಗಿ ಬಿಡಿಸ್ಕೊಳ್ಬಹುದು. ಕೆಲವೊಂದು ಸಲ ಸೊಪ್ಪಿನಲ್ಲಿ ತುಂಬಾ ಮಣ್ಣಿರುತ್ತೆ ಅಲ್ವಾ, ಹಾಗೇನೆ ನೆಲದ ಮೇಲೆ ಅಥವಾ ಪೇಪರ್ ಮೇಲೆ ಇಟ್ಕೊಂಡ್ರೂ ಕೂಡ ಅದು ಹಸಿಯಾಗಿ ನೆಲ ಎಲ್ಲ ಗಲೀಜಾಗತ್ತೆ. ಅದರ ಬದಲಿಗೆ ನೀವು ಈ ತರಹ ಅಕ್ಕಿ ಚೀಲ ಉಪಯೋಗಿಸೋದ್ರಿಂದ ನೆಲ ಸ್ವಲ್ಪನೂ ಗಲೀಜಾಗೋದಿಲ್ಲ. ಈಗ ನೋಡಿ, ಕ್ಲೀನ್ ಮಾಡ್ಕೋತಾ ಬಿಡಿಸ್ಕೊಂಡಂತಹ ಸೊಪ್ಪನ್ನು ಒಂದು ಕಡೆಗೆ, ಉಳಿದ ವೇಸ್ಟನ್ನು ಕೂಡ ಒಂದು ಕಡೆಗೆ ಇಟ್ಕೋತಾ ಹೋಗಬಹುದು. ಅಷ್ಟು ಜಾಗ ಇದರಲ್ಲಿ ಸಿಗುತ್ತೆ. ನೋಡಿ, ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡ ನಂತರ ಈ ಕಸವನ್ನು ಸೀದಾ ಕಸದ ಬುಟ್ಟಿಗೆ ಹಾಕಿ ಒಳ್ಳೆ ಸೊಪ್ಪನ್ನು ತೆಗೆದಿಟ್ಕೊಂಡು ನಂತರ ಅಕ್ಕಿ ಚೀಲನ ತೊಳೆದಿಟ್ಬಿಡಬಹುದು. ಮತ್ತೆ ಉಪಯೋಗಿಸೋದಕ್ಕೆ ಬರುತ್ತೆ. ಪ್ರತಿ ಸಲ ನ್ಯೂಸ್ ಪೇಪರ್ನ ಹುಡುಕೋದು ಕೂಡ ತಪ್ಪುತ್ತೆ. ಹಾಗೇನೆ ನೀವೆಲ್ಲೇ ಹರಡ್ಕೊಂಡು ಕುತ್ಕೊಂಡು ಕ್ಲೀನ್ ಮಾಡಿದರೂ ಸುತ್ತಮುತ್ತ ಎಲ್ಲೂ ಗಲೀಜಾಗೋದಿಲ್ಲ. ಐಡಿಯಾ ಚೆನ್ನಾಗಿದೆ ಅಲ್ವಾ? ಇಷ್ಟೇ ಅಲ್ಲ, ಇನ್ನೊಂದು ಅದ್ಭುತ ಐಡಿಯಾ ಇಲ್ಲಿದೆ ನೋಡಿ. ಮೊದಲಿಗೆ ಅಕ್ಕಿ ಚೀಲದ ಮೇಲಿನ ಭಾಗ ಹಾಗೇನೆ ಕೆಳಗಿನ ಭಾಗನ ಕಟ್ ಮಾಡಿ ತೆಗೆದಿಬಿಡಿ. ಅಷ್ಟಾದಮೇಲೆ ಈ ಚೀಲವನ್ನು ನೋಡಿ ಈ ತರಹ ಒಂದು ಭಾಗದಲ್ಲಿ ಪೂರ್ತಿಯಾಗಿ ಕಟ್ ಮಾಡಿಬಿಡಿ. ನೋಡ್ತಾ ಇದ್ದೀರಲ್ಲ, ಈ ತರಹ ಅಗಲವಾಗಿ ಅದು ಆಗಬೇಕು. ನಂತರ ನೋಡಿ, ಸೈಡ್ನಲ್ಲಿ ಏನಾದರೂ ಕಟ್ ಮಾಡಿರೋದು ಹೆಚ್ಚು ಕಡಿಮೆ ಆಗಿರುತ್ತಲ್ವ ಕೆಲವೊಂದು ಸಲ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಮತ್ತೊಂದು ಸಲ ಟ್ರಿಮ್ ಮಾಡಿಬಿಡಿ.
ಈಗ ಈ ಅಕ್ಕಿ ಚೀಲದ ಅಳತೆಗೆ ಒಂದು ಹಳೆ ಟೀ ಶರ್ಟನ್ನು ಕಟ್ ಮಾಡ್ಕೋಬೇಕು. ಟೀ ಶರ್ಟ್ ಆದರೂ ಉಪಯೋಗಿಸಿ ಅಥವಾ ಹಳೆ ನೈಟಿ, ಕುರ್ತಾ, ಯಾವುದೇ ಹಳೆ ಬಟ್ಟೆಯನ್ನು ಉಪಯೋಗಿಸಬಹುದು. ನೋಡಿ, ಈಗ ಈ ಟೀ ಶರ್ಟ್ನ ಅಕ್ಕಿ ಚೀಲ ಎಷ್ಟು ಅಳತೆ ಇತ್ತಲ್ವ ಅಷ್ಟು ಅಳತೆಗೆ ತಕ್ಕಂತೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ದೊಡ್ಡ ಟೀ ಶರ್ಟ್ ಇದ್ದರೆ ಅರ್ಧ ಭಾಗ ಮಾತ್ರ ಸಾಕಾಗುತ್ತೆ. ತೋಳು ಮತ್ತು ಕತ್ತಿನ ಭಾಗನ ಕಟ್ ಮಾಡಿ ತೆಗೆದುಬಿಡಿ. ಇನ್ನು ಉಳಿದಂಥ ಟೀ ಶರ್ಟನ್ನು ತಗೊಂಡಿರುವಂತಹ ಅಕ್ಕಿ ಚೀಲಕ್ಕೆ ಸರಿಯಾಗಿ ಅಳತೆಗೆ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಎರಡನ್ನು ಒಂದರ ಮೇಲೆ ಒಂದು ಈ ರೀತಿಯಾಗಿ ಹಾಕಿಡಬೇಕು. ಈಗ ನೋಡಿ, ಇದನ್ನು ಒಂದರ ಮೇಲೆ ಒಂದು ಈ ತರಹ ಹಾಕಿದ ನಂತರ ಒಂದು ಕಡೆಯಿಂದ ಪೂರ್ತಿಯಾಗಿ ಹೊಲಿಗೆ ಹಾಕಬೇಕು. ಹೊಲಿಗೆ ಹಾಕುವಾಗ ಇದು ಆ ಕಡೆ ಈ ಕಡೆ ಸರಿಯೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಮೊದಲಿಗೆ ಎಡ್ಜ್ನಲ್ಲಿ ಸ್ಟೆಪಲ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಅಕ್ಕಿ ಚೀಲ ಮತ್ತು ಬಟ್ಟೆ ಆ ಕಡೆ ಈ ಕಡೆ ಸರಿಯೋದಿಲ್ಲ, ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಇಷ್ಟಾದ ಮೇಲೆ ಇದನ್ನು ಈ ತರಹ ಉಲ್ಟಾ ಮಾಡ್ಕೊಳ್ಳಿ. ಅಕ್ಕಿ ಚೀಲ ಒಳಗಡೆ ಭಾಗದಲ್ಲಿ ಬರಬೇಕು, ಆ ರೀತಿಯಾಗಿ ಮಾಡಿ ನೋಡಿ. ಹೀಗೆ ಸುಕ್ಕಿರೋದ ಹಾಗೆ ಸರಿಯಾಗಿ ಎಡ್ಜಿಗೆ ಸವರ್ಬಿಟ್ಟು ಹೀಗೆ ಅದನ್ನು ಮಡಚ್ಕೊಳ್ಳಿ. ನಂತರ ನೋಡಿ, ಒಂದು ಚಾಕ್ ಪೀಸ್ ಅಥವಾ ಮಾರ್ಕರ್ ತಗೊಂಡು ಈ ತರಹ ಮೂಲೆಯಲ್ಲಿ ಎಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಎರಡೂ ಭಾಗದಲ್ಲೂ ಮಾಡಬೇಕು. ಇದನ್ನು ಮೊದಲಿಗೆ ಅರ್ಧ ಭಾಗಕ್ಕೆ ಮಡಚ್ಕೊಂಡಿದ್ವಿ ಅಲ್ವಾ, ಆಮೇಲೆ ಇದರ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ಎಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಆ ಮಾರ್ಕ್ ಮಾಡ್ಕೊಂಡಿರೋ ಜಾಗದಲ್ಲಿ ಕರೆಕ್ಟಾಗಿ ಕಟ್ ಮಾಡಬೇಕು. ಈಗ ನೋಡಿ, ಒಂದು ಕಡೆ ಕಟ್ ಮಾಡಿ ಆಯಿತು. ಇದೇ ತರಹ ಇನ್ನೊಂದು ಕಡೆಗೂ ಮಾರ್ಕ್ ಮಾಡಿದ್ವಿ ಅಲ್ವಾ, ಅಲ್ಲೂ ಕೂಡ ಕಟ್ ಮಾಡಿ ಆ ಪೀಸ್ನ ತೆಗಿಬೇಕು. ಇಲ್ಲಿ ನಿಮಗೆ ಗೊತ್ತಾಯಿತು ಅಲ್ವಾ ಕರೆಕ್ಟಾಗಿ ಯಾವ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು ಅಂತ. ಈಗ ನೋಡಿ, ಈ ಶೇಪ್ನಲ್ಲಿ ಕಟ್ ಮಾಡ್ಕೊಂಡ ನಂತರ ಇದನ್ನು ಪೂರ್ತಿಯಾಗಿ ಎಡ್ಜ್ನಲ್ಲಿ ಹೊಲಿಬೇಕಾಗತ್ತೆ. ಅದಕ್ಕೆ ಮುಂಚೆ ಈ ತರಹ ಅಕ್ಕಿ ಚೀಲ ಮೇಲ್ ಮಾಡಿ, ಯಾಕೆಂದರೆ ಹೊಲದ ನಂತರ ಇದನ್ನು ಉಲ್ಟಾ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ಈ ತರಹ ಎಲ್ ಶೇಪ್ನಲ್ಲಿ ಕಟ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ಹೊಲಿಗೆ ಹಾಕಿ ನಂತರ ಸೈಡ್ನಲ್ಲಿ ಹೊಲಿಗೆ ಹಾಕ್ಕೊತ ಬರಬೇಕು.
ನೋಡಿ, ಪೂರ್ತಿಯಾಗಿ ಹೊಲಿದ ನಂತರ ಹೀಗೆ ಕಾಣ್ತಾ ಇದೆ. ಗೊತ್ತಾಯ್ತಲ್ಲ, ಬಾಸ್ಕೆಟ್ ರೀತಿ ಆಯ್ತೀಗ. ಈಗ ಇದನ್ನು ಬಟ್ಟೆ ಮೇಲೆ ಬರೋ ಹಾಗೆ ನೀವು ಉಲ್ಟಾ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ವೇಸ್ಟ್ ಆಗಿರುವಂತಹ ಒಂದು ಖಾಲಿ ಅಕ್ಕಿ ಚೀಲ ಹಾಗೆಯೇ ಒಂದು ಹಳೆಯ ಟೀ ಶರ್ಟ್ನಿಂದ ಎಷ್ಟು ಒಳ್ಳೆಯ ವಸ್ತು ರೆಡಿ ಮಾಡ್ಕೋಬಹುದು. ನೋಡಿ, ಈ ಥರ ಇದನ್ನು ನೀಟಾಗಿ ಉಲ್ಟಾ ಮಾಡಿಕೊಂಡು ಒಳಗಡೆ ಪ್ರಾಪರಾಗಿ ಅಗಲ ಮಾಡಿ. ಇದೀಗ ಒಂದು ಪುಟ್ಟ ಬಾಸ್ಕೆಟ್ ಥರ ಆಯ್ತಲ್ವಾ? ಇದ್ರ ಒಳಗಡೆ ಚಿಕ್ಕ ಮಕ್ಕಳ ಪ್ಯಾಂಟ್ಗಳು, ಚಡ್ಡಿಗಳು, ಸಣ್ಣ ಸಣ್ಣ ಟೀ ಶರ್ಟ್ಗಳು ಇಂಥದನ್ನೆಲ್ಲ ಜೋಡಿಸಿ ಇಡಬಹುದು. ಆ ನಂತರ ಇದನ್ನು ನೀವು ವಾರ್ಡ್ರೋಬ್ ಶೆಲ್ಫ್ನಲ್ಲಿ ಇಟ್ಟರೆ ಎಲ್ಲ ಒಂದೇ ಕಡೆಗೂ ಇರುತ್ತೆ, ಹಾಗೆಯೇ ತೆಗೆದುಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಈ ತರಹ ಸ್ಟೋರೇಜ್ ಐಡಿಯಾ ನಿಮಗೂ ಇಷ್ಟ ಆಯಿತು ಅಲ್ವಾ? ಅದನ್ನು ವೇಸ್ಟ್ ಅಂತ ಬಿಸಾಕುವಂತಹ ವಸ್ತುಗಳಿಂದ ಉಪಯೋಗಿಸಿ ಮಾಡಿರೋದು. ಸೊ ಇಷ್ಟ ಆಗಿದೆ ಅಂದಮೇಲೆ ಖಂಡಿತ ಲೈಕ್ ಮಾಡ್ತೀರಿ ಅಲ್ವಾ? ಹಾಗೆಯೇ ವಿಡಿಯೋನ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇರಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.